ನಮಸ್ಕಾರ, Bheem kranti ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾ. ಎನ್. ಮೂರ್ತಿ ರಾಜ್ಯ ಅಧ್ಯಕ್ಷರು ಹಾಗೂ ಆರ್‌ಪಿಐಎನ್ ರಾಷ್ಟ್ರೀಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ರಾಜ್ಯದ 31ನೇ ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ನಡೆದ ಹೋರಾಟದ ಅಂಗವಾಗಿ ಇಂದು ಕೊಪ್ಪಳದಲ್ಲಿಯೂ ಅಲೆಮಾರಿ 59ನೇ ಸಮುದಾಯಗಳಿಗೆ 1% ಮೀಸಲಾತಿ ನಡೆಯುವಂತೆ ಆಗ್ರಹಿಸಿದ ಹೋರಾಟ ನಡೆಯಲಾಯಿತು. ಬನ್ನಿ ನೋಡೋಣ.
ಅಧಿಕಾರಿಗಳು ಇವತ್ತು ಮೊನ್ನೆ ಜಿಲ್ಲಾಧಿಕಾರಿಗಳ ಮೂಲಕ 59 ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜಾತಿಗಳ ನೆಲೆ ಇಲ್ಲದೆ ಕಾಡಿನಲ್ಲಿ ರಸ್ತೆ ಬದಿಯಲ್ಲಿ ವಾಸಿಸಲು ಸೂರುಗಳಿಲ್ಲದೆ ಪ್ಲಾಸ್ಟಿಕ್ ಮತ್ತು ಶೆಡ್ಡು ಜೋಪಡಿ ಗುಡಿಸಲುಗಳಲ್ಲಿ ತಿಂಡಿ ಬಟ್ಟೆ ಹಗಲು ಬೇಸಿ ಧರಿಸಿ ಭಿಕ್ಷೆ ಬೇಡಿ ಜೀವನ ಸಾಗಿಸುತ್ತಿದ್ದಾರೆ. ಇಂಥ ಹೀನಾಯ ಸ್ಥಿತಿಯ ಶಿಕ್ಷಣ ಪರಿಜ್ಞಾನ ಸರ್ಕಾರಕ್ಕಿಲ್ಲದೆ ಅಧಿಕಾರದಿಂದ ಲಾಲಸೆಯಿಂದ ಮೀಸಲಾತಿಯನ್ನು ರಾಜಕೀಯ ದಾಳವಾಗಿಸಿಕೊಂಡು ಈ ಅಲೆಮಾರಿ ಸಮಾಜವನ್ನು ಸಮಾಪ್ತಿ ಮಾಡಲಾಗಿದೆ. ತಾವುಗಳು ಏನು ಸಲ್ಲಿಸಿದಿರಿ, 59 ಅಲೆಮಾರಿ ಜಾತಿಗಳಿಗೆ ಕೂಡಲೇ 1% ರಷ್ಟು ಪ್ರತ್ಯೇಕವಾಗಿ ಮೀಸಲಾತಿ ನೀಡಬೇಕಂತಕ್ಕಂಥದ್ದು ಮನವಿಯನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಗಣವಿತ ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ ಸಲ್ಲಿಸ್ತಕ್ಕಂಥ ಮನವಿ ಪತ್ರವನ್ನು ನಾನು ಇವತ್ತು ಸ್ವೀಕಾರ ಮಾಡಿ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೇನೆ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ಮನವಿ ಪತ್ರ.
ಪ್ರತ್ಯೇಕ ಮೀಸಲಾತಿ ಕಲ್ಪಿಸಿತು. ಆದ್ದರಿಂದ ಪಡಿಸಲು ಆಗ್ರಹಿಸಿದೆ. ಈ ಸಮಾಜಮುಖಿ ಹೋರಾಟಕ್ಕೆ ಎಲ್ಲ ಸಮಾನ ಮನಸ್ಕರಿಗೂ ಸ್ವಾಗತ ಕೋರಿದೆ. ಹಕ್ಕೊತ್ತಾಯಗಳು: 59 ಅಲೆಮಾರಿ ಜಾತಿಗಳಿಗೆ ಕೂಡಲೇ 1% ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿನ ಆದಿ ಕರ್ನಾಟಕ, ಆದಿ ಆಂಧ್ರ ಮತ್ತು ಆದಿ ದ್ರಾವಿಡ ಜಾತಿಗಳ ಮೂಲ ಜಾತಿಗಳನ್ನು ಗುರುತಿಸಿ ಆಯಾ ಪ್ರವರ್ಗಕ್ಕೆ ಸೇರಿಸುವ ಮೂಲಕ ಗೊಂದಲ ಸರಿಪಡಿಸಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೀಸಲಾತಿಯನ್ನು 30%ಕ್ಕೆ ಹೆಚ್ಚಿಸಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಮೀಸಲಾತಿ ಪಟ್ಟಿಗೆ
ಕೂಡ ಕಂಡಿಲ್ಲ ಬಂಧುಗಳೇ, ಇದು ತಮ್ಮ ಗಮನಕ್ಕಿರಲಿ. ಸಮಾಜ ಕೆಲವು ನಮ್ಮ ಹಲವು ಸಮುದಾಯದ ನಮ್ಮ ಏನು ಸ್ಥಿತಿಗತಿ ನಾವು ಲೆಕ್ಕಾಚಾರ ಹಾಕಿದ್ರೆ ಒಂದು ಸಣ್ಣ ಪೋಸ್ಟ್ ಕೂಡ ಇಲ್ಲ. ಹಾಗಾಗಿ 1% ಮೀಸಲಾತಿ ಕೊಟ್ರ ನಾವೇನೋ ಸಣ್ಣ ಪುಟ್ಟ ಉದ್ಯೋಗ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಒಂದು ನಮ್ಮ ಮಕ್ಕಳ ಶಿಕ್ಷಣಕ್ಕೆ ಒಂದು ಮುಂದೆ ಅನುಕೂಲ ಆಗುತ್ತಾ. ನೀವು ಈ 5% ಇರ್ತಕ್ಕಂಥ ಮೂರನೇ ಭಾಗಕ್ಕ ಸೇರಿಸಿದ್ರಲ್ಲ, ಈ ಮೂರನೇ ಸಮುದಾಯದಲ್ಲಿರ್ತಕ್ಕಂಥ ಸಮುದಾಯದ ಸ್ಥಿತಿಗತಿಗಳನ್ನ ಹೊಂದಾಣಿಕೆ ಮಾಡಿ ನೀವು ಹಾಕ್ಬೇಕಾಗಿತ್ತು. ಮಾನ್ಯ.
ನಮ್ಮ ಚಾನೆಲ್ ಇಲ್ಲ, ನಿಮ್ಮ ಚಾನೆಲು ಎಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.